ಸರ್, ಕನ್ನಡ ಭಾಷೆ ಬೆಳೆಸುವಲ್ಲಿ ನಮ್ಮ ನಿಮ್ಮೆಲ್ಲರ ಅಂದ್ರೆ ಜನಸಾಮಾನ್ಯರ ಪಾತ್ರ ಏನು ಸರ್? ಏನ್ ಮಾಡಬೇಕು ನಾವು ಜನಸಾಮಾನ್ಯರು? ನಾವು ಕನ್ನಡ ಭಾಷೆ ಬೆಳಿಬೇಕು ಅಂದ್ರೆ ಏನ್ ಮಾಡಬೇಕು ಸರ್? ನಿಮ್ಮ ಸಜೆಷನ್ ಏನು?
ಸಾಮಾನ್ಯರೇ ಬೆಳೆಸೋರು ಕನ್ನಡವನ್ನು.
ಹಾ, ಹೇಗೆ ಏನ್ ಮಾಡಬೇಕು?
ಏನು ಮಾಡಬೇಕು ಅಂದರೆ ನೀವು ಏನು ಮಾಡಬೇಕು ಅಂತ ಹೇಳಿ ನೀವೇನೋ ಮಾಡೋಕ್ಕೆ ಹೋಗಬೇಡ್ರಿ, ಬದುಕ್ರಿ ಅಷ್ಟೇ.
ಹಾ,
ನೀವು ಬದುಕುವಾಗಲೇ ಇದು ಭಾಷೆ ಹುಟ್ಟುತ್ತದೆ.
ಕನ್ನಡದಲ್ಲೇ ಬದುಕಬೇಕು, ಕನ್ನಡದಲ್ಲಿ ಬದುಕಬೇಕು ಅಂತ ಮಾತಾಡಬೇಕು.
ನೀನು ಕನ್ನಡಿಗ ಆಗಿದ್ದರೆ ಕನ್ನಡ ಬಿಟ್ಟು ನಿನಗೆ ಬೇರೆ ಬರೋದಿಲ್ಲ.
ಹಾ
ಇಲ್ಲ, ಭಾಷೆ ಎಂಥದ್ದು ಅಂತ ಹೇಳಿತಂದರೆ, ಏನಾರು ಹುಟ್ಟುವಾಗ ಒಂದು ಚಮಚೆ ಹುಟ್ಟಬೇಕಾದ್ರೆ ಚಮಚೆ ಪ್ಲಸ್ ಭಾಷೆ ಎರಡೂ ಕೂಡಿ ಹುಟ್ಟುತ್ತಾವೆ.
ಹಾ ಸರ್. ಹಾ ಹಾ
ಅದು ಬೇರೆ ಇದು ಬೇರೆ. ಮೊದಲು ಚಮಚೆ ಹುಟ್ಟಿ 18-20 ವರ್ಷದ ನಂತರ ಚಮಚೆ ಅಂತೇಳಿ ಶಬ್ದ ಹುಟ್ಟೋದಿಲ್ಲ. ಹುಟ್ಟಿದಾಗಲೇ ಅದರ ಶಬ್ದ, ಅದಕ್ಕೊಂದು ಹೆಸರು ಬರಲೇಬೇಕಲ್ವ, ಬರ್ತಾ ಹೋಗ್ತದೆ.
ಹ್ಮ್.
ಆದ್ದರಿಂದ ಭಾಷೆ ಮತ್ತು ಲೈಫು, ಜೀವನ ಎರಡು ಜೊತೆ ಜೊತೆಯಲ್ಲಿ ಬೆಳೀತವೆ.
ಇಲ್ಲ, ತುಂಬಾ ಜನ ಹೇಳೋದೇನು ಅಂದ್ರೆ, ಈ ಬೆಂಗಳೂರು ಸಿಟಿನಲ್ಲಿ ಸರ್ ಬೇರೆ ಭಾಷೆ ಬೇಗ ಮಾತಾಡ್ಬಿಡ್ತಾರೆ, ಕನ್ನಡ ಬಳಸಬೇಕು, ಬಳಸಿದಷ್ಟು ಜನಕ್ಕೆ ಈ ಭಾಷೆ ಗೊತ್ತಾಗುತ್ತೆ, ಬೇರೆಯವ್ರಿಗೂ ಗೊತ್ತಾಗುತ್ತೆ ಅಂತ. ಆ ಥರ ಬಳಸೋದ್ರಲ್ಲಿ ಕಡಿಮೆ ತುಂಬಾ ಜನ ಅಂತಿದ್ದಾರೆ, ಅದಕ್ಕೆ ಕೇಳಿದ್ದು.
ಈಗ ಬೇರೆ ಬೇರೆ ಭಾಷೆಯಿಂದ ಜನ ಬಂದಿದ್ದಾರೆ ಇಲ್ಲಿ.
ಹಾ, ಹೌದು
ಬಂದವರು ತಮ್ಮ ಭಾಷೆ ಬಳಸ್ತಾರೆ, ಹೌದಲ್ಲ?
ಹೌದು ಹೌದು.
ಆಮೇಲೆ ಇಲ್ಲಿಂದ ಒತ್ತಡ ಜಾಸ್ತಿ ಆದಾಗ ಇಲ್ಲಿ ಭಾಷೆ ಕಲೀಲೇಬೇಕು.
ಹಾ, ಸತ್ಯ ಇದು.
ಯಾಕಂತಂದರೆ ವ್ಯವಹಾರ ಮಾಡಬೇಕಾದ್ರೆ ನೀನು ನನ್ನ ಭಾಷೆಯಲ್ಲೇ ಮಾಡ್ತೀನಿ, ಹಂಗೆ ನನ್ನ ಭಾಷೆಯಲ್ಲಿ ಬರೋದಾದ್ರೆ ಬಾ, ನನ್ನ ಅಂಗಡಿಗೆ ಇಲ್ಲದೆ ಹೋದ್ರೆ ಬರಬೇಡ ಅಂತೀರಾ?
ಹಾ, ಕರೆಕ್ಟು.
ನಿನ್ನ ಅಂಗಡಿ ಮಾಲು ಮಾರಬೇಕಂದ್ರೆ ಅವ್ರ ಭಾಷೆ, ಕೊಳ್ಳವ್ರ ಭಾಷೆ ನಿನಗೆ ಬರಬೇಕು, ಹೌದಲ್ಲ?
ಹ್ಮ್, ಹೌದು.
ಅದಕ್ಕಪ್ಪ ಸಹಜ. ಭಾಷೆಗೆ ಭಾಷೆ ಇದೇನು ಅಂತ ಹೇಳ್ತಂದರೆ, ಭಾಷೆ ಮತ್ತು ಜೀವನ ಎರಡು ಜೊತೆ ಜೊತೆಯಲ್ಲಿರ್ತವೆ.
ನಿಮಗೆ ಇಷ್ಟು ವರ್ಷದಲ್ಲಿ ಯಾವ ಸ್ಥಳ ನಿಮಗೆ ಬಹಳ ಖುಷಿ ಕೊಟ್ಟಿದ್ದು? ಯಾವ ಊರು ನಿಮಗೆ ಬಹಳ ಖುಷಿ ಕೊಟ್ಟಿದ್ದು?
ನನಗೆ ಅಂದರೆ ನಮ್ಮೂರೇ
ಬೆಳಗಾವಿ, ಗೋಡಗೇರಿ ಗ್ರಾಮ.
ಗೋಡ್ಗೇರಿ.
ಓಕೆ. ಹಾಂ ಹಾಂ
ಗೋಡ್ಗೇರಿನೇ. ಗೋಡ್ಗೇರಿಯ ಕಥೆಗಳು ಎಂತ ಬಂತಮ್ಮ. ಯಾಕಂತಂದರೆ ಅಲ್ಲಿನಂಥ ಜೀವನ ಇನ್ನೆಲ್ಲೂ ಇಲ್ಲ.
ಹಾಂ
ಶಿಕಾಗೋದಲ್ಲಿದ್ದಾಗಲೂ ಕೂಡ ಮಾದರಿ ಯಾವುದು ಅಂದ್ರೆ ನಮ್ಮೂರೇ.
ಹಾಂ, ಗೋಡಗೇರಿನೇ.
ಮಾದರಿ ಯಾವುದು ಅಂದ್ರೆ ಗೋಡ್ಗೇರಿನೇ. ಕಣ್ಣಿಗೆ ಬರೋದು ಯಾವುದು ಅಂದ್ರೆ ಗೋಡ್ಗೇರಿನೇ. ನಮ್ಮೂರಾಗ ಹಂದಿ ಜಾಸ್ತಿ.
ಹಾಂ, ಹಂದಿ.
ಹಂದಿ.
ಹಾಂ,
ನಾವು ಹಂದಿಗಳ ಬಗ್ಗೆ ಸ್ವಲ್ಪ ಹೆಮ್ಮೆನೂ ಇದೆ ನಮಗೆ.
ಹಂದಿ ಜಾಸ್ತಿ ಅಂತ.
ನಮ್ಮೂರ ಹಂದಿಗಳ ಬಗ್ಗೆ ನಮಗೆ ಜಾಸ್ತಿ ಆಸಕ್ತಿ ಇದೆ ಜಾಸ್ತಿ.
ಹಾಂ ಹಾಂ.
ಶಿಕಾಗೋದಲ್ಲಿಲ್ಲ.
ಹಾಂ
ಆಮೇಲೆ ಇದ್ರ ಫ್ರಾನ್ಸ್ನಲ್ಲಿದ್ದೆ ಕೆಲವು ದಿವಸ, ಅಲ್ಲಿಲ್ಲ.
ಹಾಂ ಹಾಂ ಓಕೆ. ಮೆಕ್ಸಿಕೋಲಿಲ್ಲ. ಅಲ್ಲ ಸರ, ಗೋಡ್ಗೇರಿ ಇತ್ತು, ಅಷ್ಟೊಂದು ಪ್ರೀತಿ ಇದೆ ನಿಮ್ಮೂರ್ ಮೇಲೆ, ಶಿವಾಪುರವನ್ನ ಯಾಕೆ ತಂದ್ರಿ?
ಗೂಡ್ಗೇರಿ ಅಂದರೆ ಗೋಡಾಕೇರಿ.
ಹಾಂ, ಘೋಡಾಕೇರಿ. ಹಾಂ
ಇದು ಹಿಂದಿನ ಏನೇನೋ ಆಗ್ತದೆ.
ಹಾಂ ಹಾಂ ಹಾಂ
ಶಿವಾಪುರ ಅಂದರೆ ಪ್ರಾರಂಭದಲ್ಲಿ ಭಾರಿ ಹಳೆಯದರಲ್ಲಿ ಶಿವಾಪುರ ಅಂತಿದ್ರು ಇದಕ್ಕೆ.
ಹಾಂ ಓಕೆ
ಆವಾಗ ಎಲ್ಲಿತ್ತು ಅಂದರೆ ಬೇರೆ ಕಡೆಗೆ ಆ ಊರಿತ್ತು ಶಿವಾಪುರ ಅಂತ.
ಓಕೆ.
ಅದನ್ನು ಆಮೇಲೆ ಇನ್ನೊಬ್ರು ತೊಗೊಂಡ್ರು ಆ ಊರ ಹೆಸರನ್ನು
ಬಟ್ ನಿಮ್ಮ ಕಲ್ಪನೆಯಲ್ಲಿ, ನಿಮ್ಮ ಸಾಹಿತ್ಯದಲ್ಲಿ ಶಿವಾಪುರ ತಂದ್ರಿ.
ಶಿವಾಪುರನೇ. ಯಾಕೆಂದರೆ ನಮ್ಮೂರು ಪ್ರಾರಂಭದ ಹೆಸರು ಶಿವಾಪುರ.
ಹಾಂ. ಓ, ಹಂಗೇನಾ? ಹಾಂ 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 ಹಾಂ.
ಘೋಡಾಕೇರಿ ಯಾವುದೋ ಹಿಂದಿ ಆಯಿತು, ಬೇಡ ತೆಗಿ ಅಂತ. ಗೂಡಿಗೇರಿ ಶಿವಾಪುರ.
ಎಷ್ಟು ಸಮಯ ಆಯ್ತು ಸರ್ ಊರಿಗೋಗಿ? ಊರಿಗೆ ಹೋಗ್ತಿರ್ತೀರಿ ಸರ್?
ಹೋಗ್ತಿರ್ತೀನಿ.
ಹೋಗ್ತಿರ್ತೀರಿ.
ಏನಂದರೆ ಅಲ್ಲಿ ನನ್ನ ಗೆಳೆಯರು ಯಾರಿಲ್ಲ, ಹಳೆ ಜೀವನ ಇಲ್ಲ, ಹಳೇದು ಏನೂ ಇಲ್ಲ ಇಲ್ಲಿ.
ಹಾಂ.
ನಾವು ಹೋಗಿ ಒಬ್ಬನೇ ಒಬ್ಬ ಒಂಟಿ ಆಗ್ತೀನಿ, ಏನೂ ಇಲ್ಲ ಅಲ್ಲಿ. ಒಬ್ಬನೇ ಒಬ್ಬ ಒಂಟಿ ಅಂತ ಹೇಳಿತಂದರೆ ಅಯ್ಯೋ ಒಬ್ಬ ಅದರಂಥ ಒಬ್ಬಂಟಿ ಅದು ಇರಬಾರ್ದು, ಆ ಥರ ಭಾವನೆ ಬಂದುಬಿಡ್ತದೆ.
ಇವಾಗ ನಿಮಗೆ ಏನು ಖುಷಿ ಕೊಡುತ್ತೆ? ಓದೋದಾ, ಹಾಡು ಕೇಳೋದಾ, ಅಥವಾ ವಾಕಿಂಗ್ ಮಾಡೋದಾ, ಅಥವಾ ಏನಾದ್ರು ನೋಡೋದಾ? ಏನು ಖುಷಿ ಕೊಡುತ್ತೆ?
ಎಲ್ಲ ಎಲ್ಲ ಖುಷಿ ಕೊಡ್ತದೆ ನನಗೇನು. ಮಕ್ಕಳು, ಆಮೇಲೆ ಅವರ ಆಟ, ಅವ್ರ ಜಗಳ, ಆಮೇಲೆ ಅಕ್ಕಪಕ್ಕ ಜನ ಎಲ್ಲ ಸಂತೋಷ ಪಡ್ತಾರಪ್ಪ ನನಗೆ.
ಹಾಂ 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 ಹಾಂ. ನಿಜವಾಗ್ಲೂ ಜೀವಿಸುವ ಬದುಕು ಇದು ಒಂದೇ.
ಅಲ್ಲೋ ತಮ್ಮ, ನೀ ಬದುಕನ್ನೇ ಇಷ್ಟಪಟ್ಟೆ ಅಂತಂದರೆ ಅದು ನಿನಗಿಷ್ಟವಾದಂತೆ ಬದುಕ್ತದೆ, ಬದುಕನ್ನು ಕೊಡ್ತದೆ.
ಹಾಂ. ಹ್ಮ್.
ಯಾಕಂತಂದರೆ ಬದುಕು ಹುಚ್ಚುಚ್ಚಾರ ಅಲ್ಲ, ಸಣ್ಣತನ ಅಲ್ಲ, ಭಾಳ ದೊಡ್ಡತನ ಅದು. ಅದನ್ನು ನಾವು ಭಾಳ ಪ್ರೀತಿಯಿಂದ ಬದುಕಬೇಕು. ಶಿಕ್ಷಕರು ಸಿಗೋದಿಲ್ಲ.
ಸರ್, ಈಗ ನೀವು ಬೆಳೆದಿದ್ದ ವಾತಾವರಣ ಒಂದಿತ್ತು, ನಿಮ್ ಘೋಡ್ಗೇರಿ ಹಳ್ಳಿ ವಾತಾವರಣ, ಅದಾದ್ಮೇಲೆ ಧಾರವಾಡ ನೋಡಿದವ್ರು ನೀವು, because ಕವನ ವಾಚನವನ್ನ ಧಾರವಾಡದಲ್ಲಿ ಮಾಡಿದವರು, ಅದಾದ್ಮೇಲೆ ಬೆಂಗಳೂರು ದೇಶ ಸುತ್ತ ಬಂದ್ರಿ. ಕಾಲ ಕಾಲಕ್ಕೆ ಬೆಳೀತು, ಸಿಟಿ ಬೆಳೀತು, ನಗರ ಬೆಳೀತು, ಜನ ಬೆಳೆದ್ಬಿಟ್ರು, ಮನಸ್ಥಿತಿ ಬೆಳೀತು. ಈಗ ಮಾಡ್ರನ್ ಯುಗ ಅಂತ ಕರಿತೀವಿ, ಮಾಡ್ರನ್ ಅಂತ ಕರಿತೀವಿ. ಇದನ್ನೆಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ? ಇದನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ಈ ಬದಲಾವಣೆ ನೋಡಿದಾಗ?
ನನಗೆ ಅದು ಬೇರೆ ಇದು ಬೇರೆ ಅಂತ ಅನಿಸೋದಿಲ್ಲಪ್ಪ.
ಆಗಿನ ಕಾಲ ಈಗಿನ ಕಾಲ ಎಲ್ಲ ಬೇರೆ, ಏನಪ್ಪ ಇಷ್ಟು ಬೆಳೆದು ಬಿಡ್ತು ಅಂತ ಏನು ಅನ್ಸಲ್ವಾ?
ನನಗೆಲ್ಲ ಕಾಲಗಳೇ ನಾನು ಇಷ್ಟಪಡ್ತೀನಿ.
ಹಾಂ ಹಾಂ, ಓಕೆ.
ಆದ್ದರಿಂದ ನನಗೆಲ್ಲ ಕಾಲಗಳು ಬೇಕು.
ನೋಡಿ, ಬೆಂಗಳೂರು ಸಿಟಿನೇ ಎಷ್ಟು ಚೆನ್ನಾಗಿ ಬೆಳೆದ್ಬಿಡ್ತು ದೊಡ್ಡದಾಗಿ. ಬೆಂಗಳೂರು ಸಿಟಿನೇ ಎಷ್ಟು ದೊಡ್ಡದಾಗಿ ಬೆಳೆದ್ಬಿಡ್ತು.
ಬೆಳೆದು ಬಿಡ್ತು, ಬೆಳೆದು ಬಿಟ್ಟು ಬೆಳೀಲಿ, ಬೆಳ್ಕೊಳ್ಳಿ, ಅದ್ರ ಪಾಡಿಗೆ ಅದು ಬೆಳೀತದೆ.
ಹ್ಮ್ ಹ್ಮ್
ನನ್ನ ಪಾಡಿಗೆ ನಾನು ಇದ್ರೆ ಅದೇನಾದರೂ ಅಂತ ಬಂದು ಅದು ಬೆಳೆದ್ರೆ ಅದು ಬೆಳ್ಕೊಳ್ಳಿ, ಸ್ವಾಭಾವಿಕ ಅದು. ಹುಟ್ಟಿದವ ಬೆಳೆಯೋದು, ಜೀವಿಸೋದು ಸ್ವಾಭಾವಿಕ ಅಲ್ವಾ?
ಅನ್ಸುತ್ತಾ ಯಾವಾಗ್ಲಾರು ನಮ್ಮ ಕಾಲ ಚಂದಿತ್ತು ಅಂತೇನು ಅನ್ಸುತ್ತಾ? ನಮ್ಮ ಕಾಲ ಚಂದಿತ್ತು ಅಂತ ಅನ್ಸುತ್ತಾ?
ಹಂಗೆ ನನ್ನ ಕಾಲವನ್ನು ಹೋಲಿಸ್ಕೊಂಡು ಕೂರೋದಿಲ್ಲಪ್ಪ.
ಓಕೆ.
ಪ್ರೆಸೆಂಟ್ ಟೆನ್ಸ್ ಅಂದ್ರೆ ಪ್ರೆಸೆಂಟ್ ಟೆನ್ಸೇ, ಆಯಾ ಕ್ಷಣಗಳಲ್ಲಿ ಬದುಕೋದು.
ಹಾಂ, ಮೊದಲೆಲ್ಲ ಏನೋ ತಿಳ್ಕೋಬೇಕು ಅಂದ್ರೆ ಬುಕ್ ಓದ್ತಿದ್ವಿ ನಾವು. ಆ ಪುಸ್ತಕ ಬೇಕು, ಈ ಪುಸ್ತಕ ಬೇಕು ಅಂತ ಬುಕ್ ಓದ್ತಿದ್ವಿ. ಇವಾಗ ಹಂಗಲ್ಲ, ಮಕ್ಕಳೆಲ್ಲ ಏನ್ ಮಾಡ್ತಾರೆ, ಯೂಟ್ಯೂಬ್ ನೋಡ್ತಾರೆ, ಹಾಂ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಹಾಂ
ಅವ್ರಿಗೆ ಯೂಟ್ಯೂಬ್ ಇದೆ, ಫೇಸ್ಬುಕ್ ಇದೆ, ಅದಿದೆ, ಆಮೇಲೆ ಇದೆ, ಮೊಬೈಲ್ ಇದೆ.
ಹಾಂ, ಮೊಬೈಲ್ ಇದೆ.
ಅವ್ರಿಗೇನು ಎಷ್ಟು ನಮಗೆ ಕಡಿಮೆ ಐತಪ್ಪ, ಏನು ಮಾಡೋದು? ಹೊಟ್ಟೆ ಕಿಚ್ಚು ಯಾಕೆ ಮಾಡಬೇಕು?
ಮೊದಲೆಲ್ಲ ಆಟ ಅಂತ ಒಂದಿತ್ತು, ಕ್ರಿಕೆಟ್ ಆಡೋದು. ಮೊದಲೆಲ್ಲ ನೀವು ಕ್ರಿಕೆಟು, ಚಿನ್ನಿದಾಂಡು, ಗೋಲಿ, ಲಗೋರಿ ಆಟಗಳಿತ್ತು ತುಂಬ, ಆ ಥರದ್ದೆಲ್ಲ ಆಟಗಳು. ಇವಾಗೆಲ್ಲ ಮೊಬೈಲಲ್ಲಿ ಬಂದ್ಬಿಟ್ಟಿದೆ, ವಿಡಿಯೋ ಗೇಮ್ ಅಂತಾರೆ ಈಗ.
ಅಲ್ಲ ರೀ, ಅವ್ರು ಹೊರಗಡೆ ಆಟ ಆಡಲಿಕ್ಕೆ ಅವಕಾಶ ಇಲ್ಲಿದೆ.
ಹಾಂ ಹಾಂ, ನಮ್ಮ ಜವಾಬ್ದಾರಿನೂ ಇದೆ, ಕರೆಕ್ಟು.
ಒಂದು ವೇಳೆ ಇದ್ದಿದ್ರೆ ಹೋಗಿ ಹೋಗ್ತಿದ್ರು ಅವರು, ನಾವು ತಡೀತಿದ್ವಾ?
ಹಾಂ ಹಾಂ,
ತಡಿಲಿಕ್ಕೆ ಆಗ್ತಿತ್ತ? ಬೈಲಿತ್ತು, ಬೈಲಿನೊಳಗೆ ಜನ ಆಡ್ತಿದ್ರು ಅಂತಂದರೆ ಅಲ್ಲಿ ಆಟ ಆಡಲಿಕ್ಕೆ ಮಕ್ಕಳು ಹೋಗ್ತಿದ್ರೆ ನಾವು ತಡೀಲಿಕ್ಕಾಗತ್ತಾ?
ಹ್ಞೂ ಹ್ಞೂ ಹ್ಞೂ.
ಕೊದ್ದಾದರೂ ಹೋಗಿ ಆಡಿ ಬರ್ತಾರೆ ಅವರು.
ಇವಾಗ ಬೈಲ್ ಕಡಿಮೆ ಆಗ್ಬಿಟ್ಟಿದೆ,
ಬೈಲಿಲ್ಲ, ಆಟ ಇಲ್ಲ, ಕಡಿಮೆ ಕಡಿಮೆ. ಆಮೇಲೆ ಫ್ರೆಂಡ್ಸ್ ಇಲ್ಲ ಅವ್ರಿಗೆ,
ಗೆಳೆತನ, ಒಟ್ಟು ಕುಟುಂಬ, ಇವೆಲ್ಲ ಬದುಕುವ ರೀತಿ ಅಲ್ವಾ ಸರ?
ಒಟ್ಟು ಕುಟುಂಬ ಇಲ್ಲ ನಿಮ್ಮಲ್ಲಿ.
ಹಾಂ
ಅದು ಯಾಕಂದ್ರೆ ತಕ್ಷಣ ಬೇರೆ ಆಗಿಬಿಡ್ತೀರಿ. ತಕ್ಷಣ ಬೇರೆ ಆಗಿಬಿಡ್ತೀರಿ ಅಂದರೆ ಒಟ್ಟಾಗಿ ಬದುಕೋದು ಇಲ್ಲ ನಗರಗಳಲ್ಲಿ. ಹಳ್ಳಿಗಳಲ್ಲಿದೆ ಇನ್ನು.
ಹ್ಞೂ
ನಾಲ್ಕು ಜನ ಅಣ್ತಮ್ಮರಿದ್ದರೆ ಕೂಡಿರಬಲ್ಲರು.
ಹಾಂ,
ಇಲ್ಲಿ ವಯಸ್ಸಿಗೆ ಬಂದ ಮೇಲೆ ಕೂಡಿರೋದಿಲ್ಲ.
ಯಾಕೆ?
ಸ್ವಲ್ಪ ಇಂಡಿವಿಜುವ್ಯಾಲಿಟಿ, ವೈಯಕ್ತಿಕತೆ ಬೆಳೀತದೆ.
ಹಾಂ,
ವೈಯಕ್ತಿಕತೆ ಬೆಳೆದ್ಬಿಟ್ಟು ನಾವು ಬೇರೆ ಇರಬೇಕು ಅಂತ ಅನ್ನಿಸ್ತದೆ ಇವರಿಗೆ.
ಒಟ್ಟಿಗೆ ಇದ್ರೆ ಲಾಭ ಏನು
ಒಟ್ಟಿಗೆ ಇದ್ರೆ ಒಂದು ಸಂಘ ಜೀವ ಇರ್ತದೆ, ಒಂದು ಅದು ಒಟ್ಟಿಗೆ ಇದ್ರೆ ಇದ್ದು ಇದ್ದು ನೋಡಬೇಕಷ್ಟೆ.
ಅಲ್ವಾ?
ತುಂಬು ಕುಟುಂಬ ಇರೋದ್ರಿಂದ ಲಾಭ ಏನು ಅಂತ ಕೇಳಿದೆ. ತುಂಬ ಕುಟುಂಬ ಇರುತ್ತಲ್ಲ, ಒಟ್ಟಿಗೆ ಇರ್ತಾರಲ್ಲ ಸರ್ ಎಲ್ಲರೂ, ಆ ತುಂಬ ಕುಟುಂಬದಲ್ಲಿರೋ ಲಾಭ ಏನು? ಯಾಕೆ ನಿಮ್ಮ ಕಾಲದಲ್ಲೆಲ್ಲ ಹಾಗೆ ಇರ್ತಿತ್ತಲ್ಲ ಸರ್, ವಾಡೆ ಅಂತ ಇರ್ತಿತ್ತು, ಜನ ಎಲ್ಲ ಒಟ್ಟಿಗೆ ಒಂದೇ ಕಡೆ ವಾಡೆಯಲ್ಲಿ ಇರ್ತಿದ್ರು. ಇವಾಗ ಹಂಗಿಲ್ಲ, ಬೇರೆ ಬೇರೆ ನ್ಯೂಕ್ಲಿಯರ್ ಫ್ಯಾಮಿಲಿಗಳಾಗ್ಬಿಟ್ಟಿದೆ. ಆ ಹೋಲಿಕೆ ಹೆಂಗೆ ಮಾಡ್ತೀರಿ ಸರ್?
ನೀವು ಕೂಡಿದರೆ ರಿಲೇಷನ್ಸ್ಗಳು ಬೆಳೀತವೆ.
ಹಾಂ, ರಿಲೇಷನ್ಸ್. ಹಾಂ,
ರಿಲೇಷನ್ಸ್ ಬೆಳೆದರೆ ನಿಮ್ಮ ನಿಮ್ಮ ಕುಟುಂಬ ದೊಡ್ಡದಾಯಿತು, ನಿಮ್ಮ ಮನಸ್ಸುಗಳು ಸ್ವಲ್ಪ ದೊಡ್ಡದು, ಗ್ರಹಿಕೆ ದೊಡ್ಡದಾಯಿತು.
ಹ್ಞೂ ಹ್ಞೂ ಹಾಂ,
ಆಮೇಲೆ ನಿಮಗೆ ಮಾನವೀಯ ಅನುಭವಗಳು ಥರಾವರಿ ಬರಲಿಕ್ಕೆ ಶುರುವಾಯಿತು.
ಹ್ಞೂ ಹ್ಞೂ
ಇಬ್ಬರೇ ಇದ್ದರೆ ಏನಾಗ್ತದೆ, ಭಾಳ ಲಿಮಿಟೆಡ್ ಆಗಿ ನಿಮಗೆ ಬದುಕಿನ ಎಕ್ಸ್ಪೀರಿಯನ್ಸು ಭಾಳ ಕಡಿಮೆ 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 ಆಗ್ತಾ ಅಷ್ಟರಲ್ಲೇ
ಮುಗ್ದೋಗ್ಬಿಡುತ್ತೆ. ನೋಡಿ, ಎಷ್ಟೊಂದು ಡೈವರ್ಸ್ ಕೇಸ್ಗಳು ಅದಕ್ಕೆ ಇದೆ ಅನ್ಸುತ್ತೆ.
ಅನೇಕ ಸಿಟಿಗಳಲ್ಲಿ ಬೆಳೆದರೆ ಇನ್ನೂ ಜಾಸ್ತಿ ಆಗ್ತದೆ. ಮತ್ತು ಮನೆಯಲ್ಲಿರದೆ ಹೊರಗಡೆ ಇದ್ದರೆ ಇನ್ನೂ ಜಾಸ್ತಿ ಆಗ್ತದೆ. ಅಂದರೆ ಅನುಭವಗಳು, ಸಂಬಂಧಗಳು ಜಾಸ್ತಿ ಆಗ್ತಾ ಹೋಗ್ತಾ ಹೋದಾಗೆ ಹೋದಾಗೆ ನಮಗೆ ಅನುಭವ ಬರ್ತಾ ಬರ್ತಾ ಹೋದಾಗೆ ನಮ್ಮ ಬದುಕು ದೊಡ್ಡದಾಗ್ತದೆ, ಹರವಾಗ್ತದೆ, ವಿಶಾಲವಾಗ್ತದೆ.
ಬಟ್ ತುಂಬ ಜನ ಬೇರೆ ದೇಶಕ್ಕೆ ಹೋದವರು ಬರೋದೇ ಇಲ್ಲ, ಅಲ್ಲೇ ಇದ್ಬಿಡ್ತಾರೆ. ತುಂಬ ಜನ ಬೇರೆ ದೇಶಕ್ಕೆ ಹೋಗಿ ವಾಪಸ್ ಬಂದಿರೋರು ಆ ದೇಶ ಎಷ್ಟು ಚೆನ್ನಾಗಿದೆ ಗೊತ್ತಾ ಅಂತ ಇಲ್ಲಿದ್ದು ನೋಡಿ ಬೈಕತ್ತಾರೆ. ನಿಮ್ಗೇನು ಅನ್ಸುತ್ತೆ?
ನಮ್ಮ ದೇಶ ಪ್ರೇಮ ಜಾಸ್ತಿ ಆಗ್ತದೆ. ದೇಶ ಪ್ರೇಮ ಜಾಸ್ತಿ ಆಗ್ತದೆ. ಯಾಕೆಂತಂದರೆ ಕಟ್ಟಿದ ಹಂಗೆ ಹಂಗೆ ಕಟ್ಟಬೇಕು ದೇಶ ಅಂತ.
ಹಾಂ
ಹಂಗೆ ಕಟ್ಟಕ್ಕೆ ನಮಗೆ ಕಡೆಯಿಂದ ಆಗೋದಿಲ್ಲ. ಯಾಕಂದ್ರೆ ನಾವೇನು ಇವರೆಲ್ಲ ಇರಲ್ಲ, ರಾಜಕಾರಣಿಗಳೆಲ್ಲ ಇರಲ್ಲ. ಆದರೆ ನಮ್ಮ ಪಾಡಿಗೆ ನಾವು ನಮ್ಮ ಬದುಕುವ ಸಾಧ್ಯತೆಗಳು ಜಾಸ್ತಿ ಆಗುತ್ತವೆ.
ಹಾಂ.
ಬದುಕುವ ಪ್ರೀತಿ ಬೆಳೀತದೆ, ಜೀವನ ಪ್ರೀತಿ ಬೆಳೀತದೆ. ಅದು ವಿದೇಶಿ ಪ್ರವಾಸದ ಪ್ರಯೋಜನ.